ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಕ್ಕಂಥದ್ದೇ ಇನ್ನು ಇಲ್ಲಿ.
ಓ ಅವ್ರು ಶಾಂತರಾಮ್ ಭಟ್ರ ಒಂದು ಸಾರಥ್ಯದಲ್ಲಿ ಆಗಿದ್ದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳ್ತೇನೆ. ಕುಡುಪಲಿ ಸದಾನಂದ ಸ್ವರಾಲಯ ಅಂತ ಹೆಸರಿಟ್ಟಿದ್ದೀವಿ.
ನಮಸ್ಕಾರ, ನಾನು Santosh Sadguru ಅಂತ ಮಾತಾಡೋದು. ನಾನು ಇವತ್ತು ಯಾರ ಜೊತೆಗಿದ್ದೀನಿ ಅಂತಂದರೆ ಕಿರಣಣ್ಣನ ಜೊತೆಗಿದ್ದೀನಿ. ಯಾಕೆ ಕಿರಣಣ್ಣನ ಜೊತೆಗಿದ್ದೀನಿ ಅಂದರೆ ಒಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜವನ್ನು ಬಲಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ರಂಗಮಂದಿರ ಒಂದು ಸಮಾಜದ ಕನ್ನಡಿ ಇದ್ದ ಹಾಗೆ ಆ ಥರ ಅತ್ಯದ್ಭುತ ರಂಗಮಂದಿರವನ್ನು ನಮ್ಮ Sagara ದಲ್ಲಿ ಮಾಡಿದ್ದಾರೆ. ಇಂಗ್ಲೆಂಡ್ನ ರಾಯಲ್ ಥಿಯೇಟರ್ ಇರ್ಬೋದು, ಮುಂಬೈನ ಪೃಥ್ವಿ ಥಿಯೇಟರ್ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ Sagara ದ ರಂಗಮಂದಿರ ಮಾಡಿದ್ದಾರೆ. ಇವರಿಗೆ ನಾವು ನಮಸ್ಕಾರ. ನಮಸ್ಕಾರ ಕಿರಣಣ್ಣ, ನಮಸ್ಕಾರ.
ನಮಸ್ತೆ ಅಪ್ಪ, ಆರಾಮ್.
ಹೇಗಿದ್ದೀರಿ? ಈಗ ನಾನು ನಿಮ್ಮ ಜೊತೆಗೆ ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ಈಗ ಈ ಸುಸಜ್ಜಿತವಾದ, ಅದ್ಭುತವಾದ, ಆಮೇಲೆ ಒಂದು ಸಮಾಜವನ್ನ ಹೇಗೆ ನೋಡಬೇಕು ಅನ್ನೋ ರೀತಿಯಲ್ಲಿ ಒಂದು ರಂಗಮಂದಿರವನ್ನು ಮಾಡಿದ್ದೀರಿ. ಈ ಪ್ರಸ್ತುತ ಸಮಾಜದಲ್ಲಿ ರಂಗಮಂದಿರದ ಯೋಚನೆ ನಿಮಗೆ ಹೇಗೆ ಬಂತು ಸರ್?
ನೀ ಕೇಳೋ ಪ್ರಶ್ನೆ ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ಆದರೆ ನೀನು ರಂಗಮಂದಿರ ಅಂತ ಏನು ಹೇಳ್ತಾ ಇದೆಯಾ, ನೀನು ರಂಗಮಂದಿರದಲ್ಲಿ ಅಭಿರುಚಿ ಇರೋದ್ರಿಂದ ನೀವು ರಂಗಮಂದಿರ ಅಂತ ಕರಿತಾ ಇದ್ದೀರಾ. ಬಟ್ ನಮ್ಮ ತಂದೆಗೆ ಸಂಗೀತದಲ್ಲಿ ತುಂಬ ಆಸಕ್ತಿ ಇತ್ತು. ಹಾಗಾಗಿ ನಾವು ಇದಕ್ಕೆ ಕುಡುಪಲಿ ಸದಾನಂದ ಸ್ವರಾಲಯ ಅಂತ ಹೆಸರಿಟ್ಟಿದ್ದೀವಿ ಇದಕ್ಕೆ.
ಸೂಪರ್.
ಅಂದರೆ ಸಂಗೀತದ ಕಾರ್ಯಕ್ರಮಗಳು ಇಲ್ಲಿ ಹೆಚ್ಚು ನಡೀತಾ ಇರಬೇಕು, ನಡೆಯೋದ್ರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಮ್ಮ ಭಾವನೆ. ಆದರೆ ಅವ್ರು ಇದ್ದಾಗೇ ಶುರು ಮಾಡಿ ಅವರ ಎಂಬತ್ತೊಂದನೇ ವರ್ಷದ ಬರ್ತ್ಡೇಗೆ ಇದನ್ನು ಸಮರ್ಪಣೆ ಮಾಡಬೇಕು ಅಂತ ಒಂದು ನಮ್ಮ ಆಸೆ ಇತ್ತು. ಬಟ್ ಅವ್ರದ್ದು ಅಕಾಲಿಕ ಮರಣ ಆದ್ದರಿಂದ ನಾವೀಗ ಆ ಟೈಮಲ್ಲಿ ಓಪನ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅವ್ರು ಹೋಗಿರೋ ವರ್ಷದಲ್ಲೇ ಓಪನ್ ಮಾಡಬೇಕು ಅಂಥೇಳಿ ಉದ್ದೇಶಪಟ್ಟು ಈಗ ಓಪನ್ ಮಾಡಬೇಕು ಅಂಥೇಳಿ ಈಗ ನೆಕ್ಸ್ಟು ಹದಿಮೂರನೇ ತಾರೀಕು, ಇದೇ ಏಪ್ರಿಲ್ ಹದಿಮೂರನೇ ತಾರೀಕು ಭಾನುವಾರ ಓಪನ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಉದ್ದೇಶ ಇನ್ನೇನಿಲ್ಲ, ಅವರಿದ್ದಾಗ ಅವ್ರು ಇಲ್ಲಿ ಕುತ್ಕೊಂಡು ಸಂಗೀತ ಎಂಜಾಯ್ ಮಾಡಲಿ, ಅವ್ರ ಏಜಲ್ಲಿ ಸಂಗೀತಗಾರನ ನಾವು Sagara ಕ್ಕೆ ಇಲ್ಲೇ ಕರೆಸ್ಬಿಟ್ಟು ಅವರಿಗೂ ಒಂದು ಎನ್ಕರೇಜ್ ಮಾಡಿದಾಗತ್ತೆ. ಬಟ್ ಅಪ್ಪನಿಗೂ ಸಂಗೀತ ಕೇಳೋದ್ರಿಂದ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಅವರಿಗೂ ಒಂದು ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ಈಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋಕ್ಕೆ ಒಳ್ಳೆ ಇದಾಯಿತು ಅನ್ನೋ ಥರ ಯೋಚನೆ ಮಾಡೋಂಗೆ ಆಗಿದೆ. ಅದು ಅದು ಏನೋ ಗೊತ್ತಿಲ್ಲ, ವಿಧಿದು ಹಿಂಗೆ ಇಷ್ಟ ಇತ್ತು ಅವರಿಗೆ ಅಂತ ಅನಿಸುತ್ತೆ. ಬಟ್ ಆ ಥರ ಹಾಗೆ ಇದು ಮಾಡ್ಕೊಂಡು ನೆಕ್ಸ್ಟ್ ಅದನ್ನು ಓಪನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಹದಿಮೂರನೇ ತಾರೀಕಿಗೆ. ಬಟ್ ಕಾರಣ ಏನಂತ ಹೇಳಿದ್ರೆ ಅಷ್ಟೇ, ನಮ್ಮ ಮನೇಲಿ ಮುಂಚೆಯಿಂದನೂ ಸಂಗೀತದ ಬಗ್ಗೆ ತಂದೆಗಿರೋ ಅಂಥ ಆಸಕ್ತಿ, ಅವ್ರು ಯಾವಾಗಲೂ ಅದನ್ನು ತುಂಬ ಎಂಜಾಯ್ ಮಾಡ್ತಿದ್ರು. ಅವರಿಗೆ ಅವರೇ ಕಷ್ಟಪಟ್ಟು ಫೌಂಡೇಶನ್ನು ಏನಿದೆ ಎಲ್ಲ ಅವರೇ ಮಾಡಿರೋ ಅಂಥದ್ದು, ಅದನ್ನು ನಾವು ಸ್ವಲ್ಪ ಬೆಳೆಸಿದ್ದೀವಿ.
ಅವ್ರು ಏನು ಮಾಡಿದ್ದಾರೆ ಅನ್ನೋದು ನೆಕ್ಸ್ಟ್ ಏನಾಗ್ಬಿಡುತ್ತೆ, ನೆಕ್ಸ್ಟ್ ಪೀಳಿಗೆಗೆಲ್ಲ ಮರ್ತೋಗ್ಬಿಡುತ್ತೆ.
ಹೌದು,
ಅವ್ರು ಯಾವಾಗಲೂ ಒಂದು ಜ್ಞಾಪಕದಲ್ಲಿರಲಿ, ಅವ್ರು ಮಾಡಿರೋ ಅಂಥ ಸಾಧನೆ ಅಂತ ಗೊತ್ತಿರಲಿ, ಮುಂದಿನ ಪೀಳಿಗೆ ಗೊತ್ತಿರಲಿ, ಅಥವಾ ಅವ್ರಿಗೆ ಸಂಗೀತದ ಮೇಲೆ ಎಷ್ಟು ಅಭಿಮಾನ ಇತ್ತು ಅನ್ನೋದಾರ ಮುಂದಿನ ಪೀಳಿಗೆ ಗೊತ್ತಿದ್ರೆ ಅದನ್ನು ಮುಂದಿನ ಪೀಳಿಗೆ ಅವರು ಸ್ವಲ್ಪ ಅನುಸರಿಸ್ಕೊಂಡು ಹೋಗಲಿ. ಆಮೇಲೆ ನಮಗೂ ಕೇಳೋ ಆಸಕ್ತಿ ನಮ್ಮ ಮನೇಲಿ ನನಗೆ, ನನ್ನ ಮಗನಿಗೆ, ನನ್ನ ಹೆಂಡತಿಗೆ ಎಲ್ಲ ಇರೋದ್ರಿಂದ ಎಲ್ಲರದ್ದು ಸಪೋರ್ಟ್ ಇದೆ ಇದಕ್ಕೆ. ನಾವು ಮಾಡ್ತೀನಿ ಅಂದ ತಕ್ಷಣ ಪ್ರತಿಯೊಬ್ಬರು ಇಬ್ಬರೂ ಯಾವುದೇ ರೀತಿ ಇದಿಲ್ಲದೆ ಏ ನೀವು ಮಾಡೋಕೆ ಅಡ್ಡಿಲ್ಲ ಮಾಡ್ಬೋದು ಅಂಥೇಳಿ ಅವರು ಸಹಿತ ಸಪೋರ್ಟ್ ಮಾಡಿರೋದ್ರಿಂದ ನಮಗೆ ಇದು ಮಾಡಲಿಕ್ಕೆ ಅನುಕೂಲ ಆಯಿತು.
ಸೂಪರ್.
ಉದ್ದೇಶ ಅಷ್ಟೇ. ನೀನೇನೀಗ ರಂಗಭೂಮಿ ಅಂತ ಏನು ಹೇಳ್ತಾ ಇದ್ದೀನಿ, ನೀನು ರಂಗ ಇದರಲ್ಲಿ ನೀನು ತುಂಬ ಅಂದರೆ ನೀವು ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ರಂಗಭೂಮಿ ಅಂತ ಕಲಿತಾ ಕರಿತಾ ಇದ್ದೀರಾ. ಬಟ್ ನಮ್ಮ ಉದ್ದೇಶ ಏನಂದರೆ ನಾಟಕ ಆಗಲಿ, ಸಂಗೀತ ಆಗಲಿ ಅಥವಾ ನೃತ್ಯ ಆಗಲಿ, ಮೂರೂ ಕಾರ್ಯಕ್ರಮಗಳಿಗೆ ಯೋಗ್ಯವಾದ ರೀತಿಯಲ್ಲಿ ಒಂದು ಸಣ್ಣ ಥಿಯೇಟ್ರನ್ನ ಆಗಿದೆ. ಬಟ್ ನಾವು ಇಷ್ಟು ಪ್ರಮಾಣದಲ್ಲಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಇದು ನಮ್ಮ ತಂದೆ ಭಾರೀ ಆಪ್ತ ಸ್ನೇಹಿತ ಒಬ್ಬರು ಶಾಂತಾರಾಮ್ ಭಟ್ರು ಅಂತ ಇದ್ದಾರಲ್ಲ, ಅವ್ರು ಶಾಂತಾರಾಮ್ ಭಟ್ರ ಒಂದು ಸಾರಥ್ಯದಲ್ಲಿ ಆಗಿದ್ದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳ್ತೇನೆ.
ಹೌದು, ಶಾಂತಾರಾಮ್.
ಅಂದರೆ ನಮ್ಮ ಮತ್ತು ನನ್ನ ಮಗನ ಪ್ರತಿಯೊಂದು ಹಂತದಲ್ಲೂ ಅವರಿಗೆ ಸಪೋರ್ಟ್ ನಾವು ಹೇಗೆ ಬರಬೇಕು ಅನ್ನೋದನ್ನು ಹೇಳ್ತಾ ಇದ್ವಿ. ಬಟ್ ಆದರೆ ಅವ್ರು ಇಲ್ಲದೆ ಇದ್ದಿದ್ರೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿ ನಮಗೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಖಂಡಿತ.
ಆಮೇಲೆ ಇದನ್ನು ಮಾಡಲಿಕ್ಕೆ ಉತ್ತೇಜನವೂ ಅವರೇ. ಅವರೊಬ್ಬರು ರಿಟೈರ್ ಮೇಷ್ಟ್ರಾಗಿ ಅವರ ಮನೆ ಮೇಲ್ಗಡೆ ಒಂದು ಸಣ್ಣ ಆಡಿಟೋರಿಯಂ ಥರ ಮಾಡಿಬಿಟ್ಟು ಸಂಗೀತಗಾರನ ಕರೆಸಿ ಕಚೇರಿ ಕೊಡೋ ಅಂಥ ಕೆಲಸಗಳನ್ನು ಅವರು ಮಾಡ್ತಾಯಿದ್ರು. ನಾವು ಪ್ರತಿ ಸಂಗೀತಗಾರರಿಗೂ ಅವ್ರ ಮನೆಗೆ ಹೋಗ್ತಾಯಿದ್ವಿ, ನಾನು, ನಮ್ಮ ತಂದೆ, ನಮ್ಮ ಮನೆಯವರೆಲ್ಲ. ಒಬ್ಬರು ಮೇಷ್ಟ್ರಾಗಿ, ರಿಟೈರ್ ಮೇಷ್ಟ್ರಾಗಿ ಇವರು ಇಷ್ಟೊಂದು ಸಾಧನೆ ಮಾಡ್ತಾರೆ ಅಂದಾಗ ನಮಗೆ ದೇವ್ರು ಇಷ್ಟೆಲ್ಲ ಅನುಕೂಲ ಕೊಟ್ಟಾಗ ಯಾಕೆ ಈ ಥರದ್ದು ಒಂದು ನಮ್ಮ ತಂದೆಗೆ ಇಂಟ್ರೆಸ್ಟ್ ಇರೋದ್ರಿಂದ ಕಟ್ಟಬಾರದು ಅಂತ ಫಸ್ಟು ಪ್ರೇರಣೆ ಆಗಿದೆ ನಂಗೆ ಅವರಿಂದ. ಪ್ರೇರಣೆ ಆಗಿದ್ದು ಶಾಂತಾರಾಮ್ ಭಟ್ರಿಂದನೇ.
ಶಾಂತಾರಾಮ್ ಸರ್
ಈ ಥಿಯೇಟ್ರು ಕಂಪ್ಲೀಟು ಈ ಸ್ಟೇಜಿಗೆ ರೆಡಿ ಆಗಲಿಕ್ಕೂ ಅವರೇ ಕಾರಣ.
ಖಂಡಿತ ತುಂಬ ಚೆನ್ನಾಗಿ ಹೇಳಿದ್ರಿ. ಶಾಂತಾರಾಮ್ ಸರ್ ನಿಮಗೆ ಉತ್ತೇಜನ, ನಿಮ್ಮ ಫ್ಯಾಮಿಲಿಯವರೆಲ್ಲ ಅಲ್ಲಿ ಹೋಗಿ ನೋಡ್ತಾ ಇದ್ರಿ ಅಂತ.
ಹೌದು ಹೌದು ಹೌದು
ನೋಡಿ, ಏನಂತಂದ್ರೆ ಸಂಗೀತಕ್ಕೆ ಇರ್ತಕ್ಕಂಥ ಶಕ್ತಿ ಇದೆಯಲ್ಲ, ಈಗಿನ ಇದು ಯಾವುದಕ್ಕೂ ಇಲ್ಲ.
ಹೌದು
ಅದು ಮಂತ್ರ ಮುಗ್ಧರನ್ನಾಗಿ ಮಾಡ್ಬಿಡ್ತದೆ.
ಹೌದು
ಸಂಗೀತಗಾರರೇ ರಂಗಮಂದಿರವನ್ನಾಗಲಿ ಈ ಒಂದು ಥಿಯೇಟರ್ನ ಕಟ್ಟಬೇಕು ಅಂತಿಲ್ಲ, ಸಂಗೀತ ಆಸಕ್ತರು ಕೂಡ ಕಟ್ಟಬಹುದು ಅನ್ನೋದನ್ನ ಅದನ್ನು ನೀವು ಅನುಭವಿಸಿ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ. ಹೌದು ಹೌದು
ಇಲ್ಲಿ ನಮಗೇನು ಕಾಣುತ್ತೆ ಅಂತಂದರೆ ಈ ಸಂಗೀತದ ಮೇಲಿನ ಪ್ರೀತಿ ಮತ್ತು ಈ ಸಂಗೀತ ನಿಮಗೆ ಒಗ್ಗೂಡಿಸ್ಕೊಂಡಿರ್ತಕ್ಕಂಥದ್ದನ್ನು ಅದಕ್ಕೆ ಕಾಣುತ್ತೆ.
ಹೌದು
ಆದರೆ ಇದು ನಮಗೆ ಹೇಗೆ ಕಾಣುತ್ತೆ ಅಂತಂದರೆ ಇದೊಂದು ಸಮ ಸಮಾಜಕ್ಕೆ ಮಾದರಿ ಅಂತ ಕಾಣುತ್ತೆ. ಈಗ ಸುಮ್ಮನೆ ಒಂದು ಮಾಡೆಲ್ ಆಗಿ ಅದನ್ನು ನೋಡಲ್ಲ.
ಹೌದು
ಈಗ ನೋಡಿ, ನೀವು ಒಂದು ರಂಗಮಂದಿರ ಮಾಡಿದ್ದೀರಿ, ಒಂದು ಇದು ಮಾಡಿ ಒಂದಿಷ್ಟು ಕಾರ್ಯಕ್ರಮಗಳು ನಡೀತವೆ, ಒಂದಿಷ್ಟು ಸಮಾಜದ ಬೆಳವಣಿಗೆ ಆಗ್ತದೆ. ಈ ಹಿಂದೆ ಎಲ್ಲ ಹೇಗಿತ್ತು ಅಂತಂದರೆ ಅಲ್ಲಿ ರಂಗಮಂದಿರಗಳಿದ್ದಾವೆ, ಒಂದಿಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಿದ್ದಾವೆ ಅಂತಂದರೆ ಅದು ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ ಅಂತ ಹೇಳ್ಕೊಂಡು ಆ ದೇಶವನ್ನಾಗಲಿ ಆ ರಾಜ್ಯವನ್ನಾಗಲಿ ಕರಿತಾ ಇದ್ರು.
ಹೌದು
ಈಗಲೂ ನಮ್ಮ shimogga Sagara ದಂಥ ಊರುಗಳಲ್ಲಿ ಅತಿ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಕ್ಕಂಥದ್ದೇ ಇನ್ ಇಲ್ಲಿ
ಹೌದು ಖಂಡಿತ ಖಂಡಿತ ಖಂಡಿತ. ಹೌದು ಹೌದು ಹೌದು, ತಾಲೂಕು ಲೆವೆಲಲ್ಲಿ Sagara ಹೈಯೆಸ್ಟ್ ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿ ನಡೀತದೆ. ಇದು ಕೂಡ ನಿಮ್ಮ ಯೋಚನೆ ಒಂಥರ ವಿಭಿನ್ನ ಅಂತ ಹೇಳೋದಕ್ಕಿಂತ ಇದು ಶ್ರೀಮಂತಿಕೆಯ ಯೋಚನೆ ಅಂತ ಹೇಳಿ ಇದನ್ನು ಕರಿಬೋದು. ಇಲ್ಲಿ ನೀನಾಸಂ ಇದೆ, ಅದು ಅದರದ್ದೇ ಆದಂಥ ಒಂದು ಛಾಪು ಮೂಡಿಸ್ಕೊಂಡು ಹೋಗಿದೆ. ಶಾಂತಾರಾಮ್ ಭಟ್ರು ಕೂಡ ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಅದು ಅದು ನಿಮ್ಮ ತಂದೆಯವರ ಒಂದು ಅತ್ಯುತ್ತಮ ವ್ಯಕ್ತಿತ್ವಕ್ಕೆ ಸಾಕ್ಷಿ ಅದು.
ಹೌದು, ಖಂಡಿತ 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 ಇರ್ಬೋದು ಅದು ಖಂಡಿತ.
ಹಾಂ
ಅವ್ರು ಯಾಕೆಂದ್ರೆ ಅವರು ಅದು ಅವ್ರನ್ನ ಅಷ್ಟು ಇಷ್ಟಪಡ್ತಿದ್ರು, ಅದರಲ್ಲಿ ಏನು ಅನುಮಾನನೇ ಇಲ್ಲ.
ಹೌದು ಹೌದು, ಖಂಡಿತ. ನಾನು ನೋಡ್ದ ಸಣ್ಣವನಿಂದ ನೋಡ್ತಾ ಇರೋ ಹಾಗೆ ನಿಮ್ಮ ತಂದೆಯವ್ರನ್ನ ಎಷ್ಟು ಆ ಸರಳವಾಗಿ ಆ ಬದುಕನ್ನು ನಡ್ಸ್ಕೊಂಡು ಹೋಗ್ತಾರೆ.
ಹೌದು.
ಇವತ್ತು ಇದನ್ನು ನೋಡಿದಾಗ ಅಂತ ಅನ್ಸುತ್ತೆ, ಆ ಸರಳತೆ ಶ್ರೀಮಂತಿಕೆಯಲ್ಲಿ ಒಗ್ಗು ಹೋಗಿದೆ.
ಹಾಂ
ಅದು ಯಾವ ಥರ ಒಗ್ಗೋಗಿದೆ ಅಂದರೆ, ಈ ನಾಟಕಕ್ಕಿರ್ಬೋದು, ನೀವು ನಾಟ್ಯಕ್ಕಿರ್ಬೋದು, ಸಂಗೀತಕ್ಕೆ ಈ ರಂಗಮಂದಿರವನ್ನು ಕೊಡ್ತೀವಿ ಅಂತಂದಾಗ ಇಲ್ಲೂ ಕೂಡ ಮತ್ತೊಂದು ಸರಳತೆ ನಿಮ್ಮಲ್ಲಿ ಎದ್ದು ಕಾಣ್ತದೆ ಅಂತ ಹೇಳ್ಬೋದು.
ಹಾಂ ಹೌದು
ಇವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಅನ್ನೋದನ್ನು ತೋರಿಸೋ ನಿಟ್ಟಿನಲ್ಲಿ ನಡೀಲಿ ಅಂತ ಹೇಳ್ತಕ್ಕಂಥದ್ದನ್ನು ನನ್ನ ಅಭಿಲಾಷ, ಅಪೇಕ್ಷೆ.
ಹೌದು. ಓಕೆ, thank you thank you ಅಪ್ಪ Santosh.
ನಿಮ್ಮ ಜೊತೆಗೆ ಮಾತಾಡಿ ಖುಷಿ ಆಯಿತು ಕಿರಣ. Thank you, thank you very much. ನಮಸ್ಕಾರ, ನಾನು ಸಂತೋಷ್. ನಾನು ಇವತ್ತು ಯಾರ ಜೊತೆಗಿದ್ದೀನಿ ಗೊತ್ತಾ? ಶಾಂತಾರಾಮ್ ಭಟ್ರ ಜೊತೆಗಿದ್ದೀನಿ. ಶಾಂತಾರಾಮ್ ಭಟ್ರು ಯಾರು ಗೊತ್ತಾ? ಥರ ಋಷಿ ಇದ್ದಂಗೆ. ಅವ್ರ ಜೊತೆಗೆ ಹತ್ತು ನಿಮಿಷ ಕಳೆದ್ರೆ ಸಾಕು, ನಮಗೆ ಲೋಕಜ್ಞಾನ, ಒಂದಿಷ್ಟು ಪುಸ್ತಕಗಳನ್ನು ಓದಿರೋ ಅನುಭವ ಬಂತು. ಇವತ್ತು ಯಾಕೆ ಇವ್ರ ಜೊತೆಗಿದ್ದೀನಿ ಅಂತಂದರೆ, ಕುಡುಪಲಿ ಸದಾನಂದ ಸ್ವರಾಲಯ ಅಂತಂದು ನಮ್ಮ Sagara ದಲ್ಲಿ ಒಂದು ರಂಗಮಂದಿರ ಮಾಡಿದ್ದಾರೆ. ಈ ರಂಗಮಂದಿರದ ಒಟ್ಟು ಉಸ್ತುವಾರಿ ಶಾಂತಾರಾಮ್ ಭಟ್ರದ್ದು. ನಮಸ್ಕಾರ ಶಾಂತಾರಾಮ್ ಭಟ್ರು.
ನಮಸ್ಕಾರ.
ನಿಮ್ಮ ಜೊತೆಗೆ ಈಗ ನಾನು ಕೂತಿದ್ದು ಮಾತಾಡೋಕ್ಕೆ ಬಂದು ಸಖತ್ ಖುಷಿ ಆಗ್ತಾ ಇದೆ.
ನನಗೆ ನನಗೂ ಕೂಡ ಸಂತೋಷ ಆಗ್ತದೆ.
ಈಗ ಒಂದು ರಂಗಮಂದಿರ ಒಂದು ಊರಲ್ಲಾದರೆ ಆ ಊರಿನ ಜನ ಪ್ರಬುದ್ಧರಾಗ್ತಾರೆ, ಆ ಭಾಗದಲ್ಲಿ ಒಂದಿಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ ಅಂತಕ್ಕಂಥದ್ದು ಅದು ಹಿಂದಿಂದನೂ ಈಗ ಬಂದಿರತಕ್ಕಂಥದ್ದು. ಇದಕ್ಕೆ ಯಾವ ಥರ ಸರ್ ನೀವು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಒಂದು ಸುಸಜ್ಜಿತವಾಗಿ ಅದ್ಭುತವಾಗಿ ಕಟ್ಟಿದ್ದೀರಾ?
ಮೊದಲನೇದಾಗಿ ದಿವಂಗತ ಕುಡುಪಲಿ ಸದಾನಂದ ಅವರು ನಮ್ಮ ಬಹಳ ಆತ್ಮೀಯ ಸ್ನೇಹಿತರಾಗಿದ್ದರು.
ಹ್ಞೂ ಹಾಂ ಸರ್.
ಅವರು ಶಾಸ್ತ್ರೀಯ ಸಂಗೀತ ಅಂದರೆ ಅವರಿಗೆ ಪ್ರಾಣ, ನನಗೂ ಕೂಡ.
ಹಾಂ,
ಸುಮಾರು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯಿಂದ ಅವರ ನಿಕಟವಾದಂಥ ಸ್ನೇಹ ನನಗೆ.
ಓ ಸೂಪರ್.
ಹೌದು, ಅವರು ಬೇರೆ ಬೇರೆ ಕಡೆ ಸಂಗೀತ ಕಚೇರಿಗಳಿಗೆ ಹೋಗಬೇಕಾದ್ರೆ ನಾನು ಕರ್ಕೊಂಡು ಹೋಗ್ತಿದ್ರು.
ಹಾಂ
ಆಮೇಲೆ ಅವರು Sagara ದಲ್ಲಿ ರಂಗಮಂದಿರದ ಒಂದು ಕೊರತೆ ಇದೆ, ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋ ಅಂತ ಹೇಳ್ಕೊಂಡಿದ್ರಂತೆ.
ಹ್ಞೂ
ನಾವೇ ಮಾಡಿದರೆ ಹೇಗೆ ಅನ್ನೋ ಒಂದು ಒಂದು ಅಭಿಪ್ರಾಯವನ್ನು ಕೆಲವರ ಹತ್ರ ಹೇಳ್ಕೊಂಡಿದ್ರು.
ಹಾಂ
ಇದು ಮೂರ್ತ ರೂಪ ತಾಳಿದ್ದು ಈಗ ಸುಮಾರು ಒಂದು ಎರಡು ವರ್ಷ ಹಿಂದೆ. ಅವ್ರ ಮಗ ಶ್ರೀ ಕಿರಣನವರು ತಂದೆಯ ಹೆಸರಿನಲ್ಲಿ ಒಂದು ರಂಗಮಂದಿರ ನಿರ್ಮಿಸಿ ತಂದೆಯ ಎಂಬತ್ತೊಂದನೇ ಎಂಬತ್ತು ಎರಡನೇ ಹುಟ್ಟಿದಬ್ಬಕ್ಕೆ ಅದನ್ನು ಉಡುಗೊರೆಯಾಗಿ ಕೊಡೋಣ ಅಂತ ಮಾಡಿದರು.
ಹ್ಞೂ
ನಾನು ಒಬ್ಬ ಕ್ವಾಲಿಫೈಡ್ ಆರ್ಕಿಟೆಕ್ಟ್ ಅಲ್ಲ.
ಹೌದು.
ಇದಕ್ಕೆ ನಮ್ಮ ಸ್ನೇಹಿತರು ನನಗೆ ಕಿರಣ ನನಗೆ ಭಾಳ ಸಣ್ಣ ವಯಸ್ಸಿನಿಂದ ಗೊತ್ತು. ಇದೇನೋ ಕಾರಣಾಂತರದಿಂದ ಒಟ್ಟು ನನ್ನ ಹೆಗಲ ಮೇಲೆ ಇದು ಬಿತ್ತು. ಇದು ಸಂಪೂರ್ಣ ವಿನ್ಯಾಸಗೊಳಿಸುವಂತಹ ಒಂದು ಇದು ಜವಾಬ್ದಾರಿ ಮತ್ತು ಅದನ್ನು ಆ ನಿರ್ಮಾಣದ ನಿರ್ದೇಶನದ ಮೇಲೂ ಇದು ನಿರ್ವಹಣೆ ಇಷ್ಟು ಕೂಡ ನನ್ನ ಮೇಲೆ ಬಿತ್ತು.
ಈ ಉಸ್ತುವಾರಿ ನಿಜವಾಗ್ಲೂ ಯಾರು ಮಾಡಬೇಕಾಗಿತ್ತು ಅವ್ರ ಕೈಯಲ್ಲೇ ಸಿಕ್ಕಿದೆ ಇದು. ಅದು ಸತ್ಯ ಸರ್ ಅದು.
ಏನೋ ನಿಮ್ಮ ದೊಡ್ಡ ಮಾತು ಅದು.
ಇಲ್ಲ ಇಲ್ಲ.
ಹಾಂ,
ಮತ್ತೊಂದು ವಿಷಯ ಗೊತ್ತಾ, ಶಾಂತಾರಾಮ್ ಭಟ್ರ ಹತ್ರ ಒಂದಿಷ್ಟು ಸಿನಿಮಾಗಳ ದೊಡ್ಡ ಲೈಬ್ರರಿನೇ ಇದೆ. ಅಕಿರೋ ಕುರೋಸೋವಾ ಅಂತ ಈ ಜಗತ್ತಿನ ಶ್ರೇಷ್ಠ ಚಿತ್ರ ನಿರ್ದೇಶಕ, ಡ್ರೀಮ್ಸ್ ಇರ್ಬೋದು, ಇನ್ನು ಅಲ್ಟಿಮೇಟ್ ಸಿನಿಮಾಗಳನ್ನು ಮಾಡಿರ್ತಕ್ಕಂಥ, ಅವನು ಒಟ್ಟು ಮಾಡಿರ್ತಕ್ಕಂಥ ಮೂವತ್ತು ಸಿನಿಮಾಗಳು. ಆ ಮೂವತ್ತು ಸಿನಿಮಾಗಳ ಒಂದು ಡಿ ವಿ ಡಿನೋ ಏನೋ ಸರ್ ಹತ್ರ ಇದೆ. ಅವು ಕೂಡ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥದ್ದೇ. ಅಂಥದ್ದು ನಿರ್ದೇಶಕರ ದೊಡ್ಡ ದೊಡ್ಡ ಸಿನಿಮಾಗಳ ನಿರ್ದೇಶಕರುಗಳ ಎಲ್ಲ ಚಿತ್ರಗಳು ಸರ್ ಹತ್ರ ಇದೆ. ಚಿತ್ರನೋ ಸಿನಿಮಾ ನೋಡ್ತಕ್ಕಂಥದ್ದು ಸರ್ದು ದೊಡ್ಡ ಹವ್ಯಾಸ ಕೂಡ ಅಲ್ವಾ ಸರ್ ನಿಮ್ಮದು?
ಹೌದು, ನಾವು ನಮ್ಮ ಮನೆ ಮೇಲುಗಡೆಗೆ ಪ್ರೊಜೆಕ್ಟರ್ ಇದೆ.
ಹ್ಞೂ ಹಾಂ,
ನಾನು ನಿಮಗೆ ಗೊತ್ತಿದ್ದಾಗೆ ಭಾಳ ಖ್ಯಾತ ವಿಮರ್ಶಕರಾದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಆದಂಥ ಶ್ರೀ ಅಶೋಕ್ ಅವರು ಮತ್ತು ಇನ್ನೊಬ್ಬ ಎಲೆಮೆರೆಯ ಕಾಯಿಯಂತೆ ನಡೆಸುವಂಥ ಶ್ರೀ ಜಸವಂತ್ ಯಾದವ್, ಇವರು ನಮ್ಮ ಪಕ್ಕದ ಮನೆಯವರು.
ಜಾಧವ್ ಸರ್, ಜಾಧವ್ ಸರ್. ಹೌದು
ಇವರಿಬ್ಬರು ಹೆಚ್ಚಾಗಿ ನಾವೇ ಮೂರೇ ಜನ ಬರ್ತೀವಿ. ಯಾಕೆಂದರೆ ನಾವು ನೋಡುವಂಥ ಮೂವಿಗಳನ್ನು ಉಳಿದವರು ನೋಡೋಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ.
ಹೌದು.
ನಮ್ಮನೆ ಮೇಲ್ಗಡೆ ಅತ್ಯುತ್ತಮ ದರ್ಜೆಯ ಪ್ರೊಜೆಕ್ಟನ್ನ ಹಾಕಿದ್ದೇವೆ, ಸ್ಕ್ರೀನ್ನ ನೋಡ್ತೇವೆ.
ನಿಮ್ಮ ಜೊತೆಗೆ ಇದ್ದಿದ್ದು ನನಗೆ ಖುಷಿ. ಅದೇ ರೀತಿಯಾಗಿ ಪಿತೃಭಕ್ತಿಯನ್ನು ಇಲ್ಲಿ ತೋರಿಸಿರ್ತಕ್ಕಂಥ ಕಿರಣಣ್ಣನ್ ಕೂಡ ನಮಸ್ಕಾರ ಹೇಳ್ತೀನಿ. ಇದರಿಂದ ಸುತ್ತಮುತ್ತಲಿನ ಜನರಿಗೆ ಅತಿ ಹೆಚ್ಚು ಉಪಯೋಗ ಆಗಲಿ, ಒಂದಿಷ್ಟು ಬದಲಾವಣೆ ಆಗಲಿ ಅಂತ ಕೇಳ್ಕೊಳ್ತೀನಿ ಸರ್. ನಿಮ್ಮ ಹತ್ರ ಮಾತಾಡಿದ್ದು, ನೀವು ಈ ಸಂದರ್ಭ ಒಂದಿಷ್ಟು ಸಮಯವನ್ನು ನಮಗೆ ಕೊಟ್ಟಿದ್ದು ನಿಜವಾಗ್ಲೂ ನನಗೆ ಖುಷಿ ಆಗ್ತಿದೆ ಸರ್. Thank you sir.
ನಮಸ್ಕಾರ.
ನಮಸ್ಕಾರ.